Jagalur ಪಟ್ಟಣದ ಎನ್ಎಂಕೆ ಶಾಲೆ ಆವರಣದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಎಪ್ಪತ್ತನೇ ವರ್ಷದ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪಟ್ಟಣದ ದೊಡ್ಡ ಮಾರಿಕಾಂಬ ದೇವಸ್ಥಾನದ ಆವರಣದಲ್ಲಿ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಚೇತನ್ ಹಾಗೂ ಶಾಸಕ ಬಿ ದೇವೇಂದ್ರಪ್ಪನವರು ಸ್ತಬ್ಧ ಚಿತ್ರಕ್ಕೆ ಚಾಲನೆ ಹಾಗೂ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಪಟ್ಟಣದ ದೊಡ್ಡ ಮಾರಿಕಾಂಬ ದೇವಸ್ಥಾನದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಮೆರವಣಿಗೆ ಮಾಡಲಾಯಿತು. ಇನ್ನು ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ಗೊಂಬೆ ಕುಣಿತ, ಊರ್ಮೆ, ಕಹಳೆ ಕಲಾ ತಂಡಗಳು ಮೆರವಣಿಗೆಗೆ ಮೆರುಗನ್ನು ನೀಡಿದವು.
ನಂತರ ಪಟ್ಟಣದ ಎನ್ಎಂಕೆ ಶಾಲೆ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಬಿ ದೇವೇಂದ್ರಪ್ಪನವರು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಏಷ್ಯಾ ಖಂಡದಲ್ಲಿ ಕೊಂಡುಕುರಿ ವಾಸಸ್ಥಳ ರಂಗರಾಯನದುರ್ಗದ ಅಭಯಾರಣ್ಯದಿಂದ ಜಗಳೂರಿನ ಹಿರಿಮೆ ಗಿರಿಮೆ ಹೆಚ್ಚಾಗಿದೆ. ಕಾಡು ಮತ್ತು ವನ್ಯಜೀವಿ ಸಂರಕ್ಷಣೆ ಮನುಷ್ಯನ ಅವಿಭಾಜ್ಯ ಅಂಗ. ವಿಶೇಷ ವನ್ಯಜೀವಿ ಹೊಂದಿರುವ ಕಾಡನ್ನು ಎಲ್ಲರೂ ಸಂರಕ್ಷಿಸಬೇಕು ಎಂದು ಹೇಳಿದರು.
ಇಂತ ಏಷ್ಯಾ ಖಂಡದಲ್ಲಿನೇ ಕಂಡರಿದಂಥ ಅಪರೂಪದ ಪ್ರಾಣಿ ಆ, ನಮ್ಮ ಮಡಿಲಲ್ಲಿದೆ, ನಮ್ಮ ಊರಲ್ಲಿದೆ ಅಂದ್ರೆ ಅದೊಂದು ದೊಡ್ಡ ಹೆಗ್ಗಳಿಕೆ. ಆಗ ನಮ್ಮ ನಗರಕ್ಕೆ ನಾಲ್ಕು ದಿಕ್ಕುಗಳಿಂದ ಪ್ರವೇಶ ಇದೆ. ಅಲ್ಲಿ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ನಗರದ ಇತಿಹಾಸವನ್ನು ಸಾರೋ ರೀತಿಯಲ್ಲಿ ನಾವು ಬೋರ್ಡ್ಗಳನ್ನು ಹಾಕಿರ್ತೀವಿ. ಆ ಬೋರ್ಡ್ ಹಾಕಿದ್ದೀರಾ ನಿಜ, ಕೊಂಡಕುರಿ ನಾಡಿಗೆ ಸ್ವಾಗತ ಸುಸ್ವಾಗತ ಅಂತೇಳಿ. ಎಷ್ಟೋ ಮಕ್ಕಳಿಗೆ ಆ ಪದ ಓದಕ್ ಬರ್ತದೆ, ಅದ್ರ ಜೊತೆಯಲ್ಲಿ ಒಂದು ಕೊಂಡಕುರಿ ಚಿತ್ರ ಇದ್ರೆ ಬಹಳ ಅರ್ಥಪೂರ್ಣ ಅನ್ನೋಂಥದ್ದು ನಮ್ಗೆ ಹೇಳ್ತದೆ. ಇದೇನು ಅಂತ ಕೇಳ್ತಾರೆ, ಅಲ್ಲಿ ಹೆಸರಿಲ್ಲರೂ ಚಿಂತಿಲ್ಲ, ಇದೇನಿದು, ಕುರಿ ಕಂಡಂಗ್ ಕಾಣ್ತದೆ, ಕುರಿ ಅಲ್ಲ, ಜಿಂಕೆ ಕಂಡಂಗ್ ಕಾಣ್ತದೆ, ಜಿಂಕೆ ಅಲ್ಲ, ಏನು ಅಂತ ಬಂದಾಗ ಅವ್ರಿಗೆ ಎಲ್ಲೋ ಒಂದ್ಸರಿ ಕ್ಯೂರಿಯಾಸಿಟಿ ಬರ್ತದೆ. ಹಾಗಾಗಿ ದಯಮಾಡಿ ಎಲ್ಲೆಲ್ಲಿ ಜನ ದಟ್ಟಣೆ ಇದೆಯೋ ಅಲ್ಲಿ ಮತ್ತು ನಾಲ್ಕು ದಿಕ್ಕಿಗೆ ದಾವಣಗೆರೆ, ಚಳ್ಳಕೆರೆ, ಕೊಟ್ಟೂರು ಮತ್ತು ಬಿದಿರಿಕೆರೆ ಈ ಮಾರ್ಗವಾಗಿ ಇವುಗಳ ಒಂದು ಕೊಂಡಕುರಿಯ ಏನು ಆ ಸ್ಟ್ಯಾಚ್ಯೂ ಇಟ್ಟರೆ ಬಹಳ ಅರ್ಥಪೂರ್ಣ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಆ ಕೆಲಸನ ಇದ್ರ ಬಗ್ಗೆ ನಾವು ನೀವು ಕೂತ್ ಮಾತನಾಡಿ ಅತಿ ಶೀಘ್ರದಲ್ಲಿ ಅದನ್ನ ಲೋಕಾರ್ಪಣೆ ಮಾಡೋಂಥ ಕೆಲಸ ಮಾಡೋಣ.
ಹಾಗಾಗಿ ಇನ್ನು ವಿದ್ಯಾರ್ಥಿಗಳಿದ್ದೀರಿ, ರಜದಲ್ಲಿ ಬಂದಿದ್ದೀರಿ, ಒಂದು ನಿಮಗೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಒಂದು ಮಾತುಗಳನ್ನ ಹೇಳ್ಬೇಕಾಗ್ತದೆ. ಅಂಥದ್ದೊಂದು ಸಂದರ್ಭ ನೆನಪಾಗ್ತದೆ, ನಾನು ಹೇಳ್ತೀನಿ. ಏನು ಅಂತಂದ್ರೆ, ನಾನು ಮೊನ್ನೆ ಕೊಡದಗುಡ್ಡಲ್ಲಿ ಹೇಳಿದ್ದೆ.
ಇನ್ನು ಇದೇ ವೇಳೆ ವನ್ಯಜೀವಿ ತಜ್ಞ ಸಂಜಯ್ ಗುಬ್ಬಿ, ಡಾಕ್ಟರ್ ರವಿಕುಮಾರ್ ಹಾಗೂ ವಕೀಲ ಶ್ರೀನಿವಾಸ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಕೂಗ್ಬಾರ್ದು, ಚಪ್ಪಾಳೆಯನ್ನ ಮಾತ್ರ ತಟ್ಟಬೇಕು. ಇನ್ನು ಜೋರಾಗಿ ಚಪ್ಪಾಳೆ ಬರ್ಬೇಕು. ಜೋರಾಗಿ ಕೊಂಡು ಕುರಿ ತನಕ ಕೇಳಿಸ್ಬೇಕು. ನಮ್ಮ jagalur ಹೆಮ್ಮೆ ಕೊಂಡುಕುರಿ, ಆ ಒಂದು ಅರಣ್ಯ ವಲಯವನ್ನ ಸಂ ಅದರ ರಕ್ಷಣೆಯ ಬಗ್ಗೆ ಹೋರಾಟ ಮಾಡಿ ಸಂರಕ್ಷಿತ ಅರಣ್ಯ ವಲಯವನ್ನಾಗಿ.
ಇದೇ ವೇಳೆ ವನ್ಯಜೀವಿ ತಜ್ಞ ಸಂಜಯ್ ಗುಬ್ಬಿ ಮಾತನಾಡಿ, ಪ್ರಾಣಿಗಳು ಸಹ ಮನುಷ್ಯರಂತೆ ಬದುಕುವ ಹಕ್ಕಿದೆ. ನಾನು ಈ ಭಾಗದ ರಂಗನದುರ್ಗ ಅರಣ್ಯ ಪ್ರದೇಶದಲ್ಲಿ ಸಂಚರಿಸಿ ಕಂಡುಕುರಿ ಪತ್ತೆ ಹಚ್ಚಲು ಬಂದಾಗ ಈ ಭಾಗದ ಕುರುಚಲು ಕಾಡು ಕಂಡು ನಮಗೆ ಬಹಳ ಇಷ್ಟವಾಯಿತು. ಇಲ್ಲಿನ ಪ್ರದೇಶದಲ್ಲಿ ವಿಶೇಷ ಪ್ರಾಣಿ ವನ್ಯಧಾಮ ಸ್ಥಾಪನೆಯಿಂದ ಇತರೆ ಪ್ರಾಣಿ ಜೀವ ಸಂಕುಲ ಸಂತತಿ ಹೆಚ್ಚಿಸಲು ಅತ್ಯಂತ ಸಹಕಾರಿಯಾಗಿದೆ. ಏಷ್ಯಾದಲ್ಲಿ ಅಪರೂಪದ ಕೊಂಡುಕುರಿ ಪ್ರಾಣಿ ಸಂಕುಲವನ್ನು ಉಳಿಸಿ ಬೆಳೆಸಲು ಇಲಾಖೆ ಅಧಿಕಾರಿಗಳೊಂದಿಗೆ ನಾಗರಿಕರ ಸಹಕಾರ ಅಗತ್ಯ ಎಂದರು.
ಏಳು ವರ್ಷದ ಮುಂಚೆ ನನಗೊಂದು ಬೆಂಗಳೂರಲ್ಲಿ ಶಾಲೆಯಲ್ಲಿ ಚಿರತೆ ಬಂದ್ಬಿಟ್ಟಿತ್ತು. ಆ ಭಾನುವಾರದ ಸಮಯನೇ ನೋಡಿ, ಯಾಕೋ ಭಾನುವಾರನೇ ಬರೋದು ಚಿರತೆಗಳೆಲ್ಲ ಶಾಲೆಗೆ. ಆ ನೀವೆಲ್ಲ ಮನೇಲಿ ಇರ್ತೀರಾ ಅಂತ ಕಾಣುತ್ತೆ, ಅದಕ್ಕೆ ಇರ್ಬೇಕು. ಭಾನುವಾರ ಚಿರತೆ ಬಂದಿತ್ತು. ಆ ಅರಣ್ಯ ಇಲಾಖೆಯವ್ರು ನನ್ನನ್ನು ಕರೆದ್ರು, ಬನ್ನಿ ಚಿರತೆ ಹಿಡಿಬೇಕು ಅದನ್ನ. ಏಳು ವರ್ಷದ ಮುಂಚೆ, ಇನ್ನು ನಾಲ್ಕು ವರ್ಷದ ಮುಂಚೆ ನನಗೆ ಎದ್ದು ಓಡಾಡಕ್ಕೂ ಆಗ್ತಾ ಇರಲಿಲ್ಲ. ಆದ್ರೆ ನಿಸರ್ಗದ ಬಗ್ಗೆ ಕೆಲಸ ಮಾಡಿದ್ರೆ, ವನ್ಯಜೀವಿ ಸಂರಕ್ಷಣೆ ಮಾಡಿದ್ರೆ, ವನ್ಯಜೀವಿ ಮತ್ತು ನಿಸರ್ಗ ನಮ್ಗೆ ಯಾವಾಗ್ಲೂ ಕಾಪಾಡುತ್ತೆ. ಅದಕ್ಕೆ ನಾನೇ ದೊಡ್ಡ ಉದಾಹರಣೆ. ನಾಲ್ಕು ವರ್ಷದ ಮುಂಚೆ ಕೂಡ ನನಗೆ ಎದ್ದು ಓಡಾಡಕ್ ಆಗ್ತಿರ್ಲಿಲ್ಲ. ಇಷ್ಟು ಹತ್ತು ಬರ್ಬೇಕಂದ್ರೆ ಯಾರಾದ್ರೂ ಕೈ ಇಟ್ಕೊಂಡು. ಹಾಗಾಗಿ ಜೀವನದಲ್ಲಿ ಏಳು ಬೀಳು ಅನ್ನೋದು ಬಹಳ ಸಾಮಾನ್ಯ, ಎಲ್ಲರಿಗೂ ಅಷ್ಟೇ, ಮಕ್ಳಿಗೊಂದೇ ಅಲ್ಲ. ನಿಮ್ಮಲ್ಲಿ ರಾಜಕೀಯ ನಾಯಕರಿದ್ದೀರಾ, ಅಧಿಕಾರಿ ವೃಂದದವರಿದ್ದೀರಾ, ನಮ್ಮ ಅರಣ್ಯ ಇಲಾಖೆಯವರಿದ್ದೀರಾ, ಮಕ್ಕಳಿದ್ದೀರಾ, ಶಾಲಾ ಶಿಕ್ಷಕರಿದ್ದೀರಾ. ಏಳು ಬೀಳು ಅನ್ನೋದು ಬಹಳ ಸುಲಭ. ಆದ್ರೆ ಸಾವು ನೋಡು ವಾಪಸ್ ಬಂದಾಗ ಅನ್ಸುತ್ತೆ, ಏನೇ ಆದ್ರೂ ನಾವು ಗೆಲ್ಬೋದು ಜೀವನದಲ್ಲಿ. ಮಕ್ಕಳೇ ಇದ್ ತಿಳ್ಕೊಳ್ಳಿ, ಪರೀಕ್ಷೆನಲ್ಲಿ ನಿಮಗೆ ಕಣಿ ಕಡಿಮೆ ಅಂಕ ಬರ್ಬೋದು, ಶಿಕ್ಷಕರು ಬೈಬೋದು, ಮನೆಯಲ್ಲಿ ಬೈಬೋದು, ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಅನ್ಕೊಂಡಿದ್ದು ಆಗ್ದಲೇ ಇರ್ಬೋದು. ಆದ್ರೆ ಎಂದೂ ಎದೆಗುಂದಬೇಡಿ. ಎದೆಗುಂದಿದ್ರೆ ಬಿದ್ದೋಗ್ತೀವಿ, ಆದ್ರೆ ಎದೆಗುಂದದಲ್ಲಿ ವಾಪಸ್ ಬಂದ್ರೆ ನೋಡಿ, ವಾಪಸ್ ನನ್ನಾಗೆ ನಡ್ಕೊಂಡ್ ಬರೋಷ್ಟು ಶಕ್ತಿ ಬರ್ತದೆ. ಹಾಗಾಗಿ ಜೀವನದಲ್ಲಿ ಎಂದೂ ಕಳ್ಕೊಳ್ಬೇಡಿ ನಿಮ್ಮ.
ಪಡಿಸ್ಕೊಳಕ್ಕೋಸ್ಕರ ತಕ್ಷಣನೇ ಬೆಂಗಳೂರಿಂದ ಅವರು ಅವರ ಟೀಮ್ ಎಲ್ಲ ಇಲ್ಲಿ ಬಂತು. ಅದ್ರ ಬಗ್ಗೆ ಸಮಗ್ರವಾದಂತ ವರದಿಯನ್ನ ನಾವು ನಾವು ಸರ್ಕಾರಕ್ಕೆ ಆ, ಸಂಜಯ್ ಅವರ ಮಾರ್ಗದರ್ಶನದಲ್ಲಿ, ನಮ್ಮ ತಂದೆಯವರು ಆ, ಆಗ ಶಾಸಕರಾಗಿದ್ದರು, ಅಂತ ಸಂದರ್ಭದಲ್ಲಿ ಅವ್ರ ಮೂಲಕ ಅದನ್ನ ನಾವು ಕಳಿಸ್ಕೊಟ್ವಿ. ಆ ನಂತರದ ದಿನಗಳಲ್ಲಿ ಏನಾಯ್ತು ಅಂತಂದ್ರೆ, ದಶಕಗಳಿಂದ ಈ ಕ- ಕು- ಕ- ಕೊಂಡುಕುರಿ ಜಾಗವನ್ನ ವಿ- ಬಹಳ ವಿಶೇಷವಾದಂತ ಕಾಡಿದು. ಈ ಕಾಡನ್ನು ಉಳಿಸ್ಕೊಂಡು ಬಂದಿದ್ವಿ. ನಮ್ಮ ಹೆಮ್ಮೆ ಅಂತಕ್ಕಂಥ ಎಲ್ಲ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರು, ಹಿರಿಯರು, ಯುವಕರು ಎಲ್ಲ ಹೇಳ್ತಿದ್ದಾರೆ. ಆದ್ರೆ ಕೆಲವೇ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇದನ್ನ ವಿರೋಧ ಮಾಡಿ ನಮ್ಮ ಕಾರ್ಗಳನ್ನ ಅಡ್ಡ ಅಡ್ಡಗಟ್ಟಿ ಹಲ್ಲೆ ಮಾಡೋದಕ್ಕೆ ಬಂದ್ರು. ಅಂತ ಸಂದರ್ಭದಲ್ಲಿ ನಮ್ಮ ನಿಜವಾಗ್ಲೂ ಇವತ್ತು ನಮ್ಮ ಅರಣ್ಯ ಇಲಾಖೆಯಲ್ಲಿರ್ತಕ್ಕಂಥ ನಮ್ಮ ಕೆಳಗೋಟೆ ಬಸವರಾಜ್ ಗೊತ್ತಿರ್ಬೇಕು, ಅವರು ಪಾಪ ಅಂದ್- ಅವರ ಜೊತೆಗೆ. ಆದ್ರೆ ಕೊಂಡು ಕುರಿಯನ್ನ ಸ್- ನಾವು ಸಂರಕ್ಷಣೆ ಮಾಡೋದ್ರ ಜೊತೆಗೆ ವನ್ಯಜೀವಿ ಸಂಪತ್ತನ್ನು, ಚಿರತೆಗಳು, ಏನು ಬೇರೆ ಜಿಂಕಾರ, ನರಿ, ಕರಡಿಗಳು, ಮೊಲಗಳು, ಸ್ಟಾರ್ ಆಮೆಗಳು, ವಿಶೇಷವಾದಂತ ಸ್ಟಾರ್ ಆಮೆಗಳು ನಮ್ಮಲ್ಲಿದ್ದಾವೆ. ಅನೇಕ ಅನೇಕ ಈ ಈ ವನ್ಯ ಪ್ರಭೇದಕ್ಕೆ ಸೇರಿರ್ತಕ್ಕಂಥ ವನ್ಯಜೀವಿಗಳು ನಮ್ಮಲ್ಲಿದ್ದಾವೆ. ಬಹಳ ಅಂತಹ ಒಂದು ಜಾಗ ಇದೆಯಲ್ಲ, ಸಂಜಯ್ ಗುಬ್ಬಿ ಅವರು ಏನು ಹಿಲ್ ಹಿಲಾಕ್ಸ್ ಅಂದ್ರೆ ಇದು ವಿಶೇಷವಾಗಿ ಕೊಂ ನಾಲ್ಕು ಕೋಡುಳ್ಳ ಈ ಕೊಂಡು ಕುರಿ ಬದುಕೋದಕ್ಕೋಸ್ಕರನೇ ದೇವರು ಸೃಷ್ಟಿ ಮಾಡ್ತಕ್ಕಂಥ ವಿಶೇಷವಾದಂತ ಜಾಗ ಇದು. ನಿಮ್ಗೆಲ್ಲ ಬೋನ್ಸಾಯಿ ಗಿಡಗಳು ನೋಡಿದ್ರಲ್ವಾ? ಬೋನ್ಸಾಯಿ ಗಿಡಗಳು ಯಾವ ರೀತಿ ಈ ದೊಡ್ಡ ಮರನ ಚಿಕ್ಕದಾಗಿ ಬೆಳೆಸ್ತಕ್ಕಂಥ ಒಂದು ವಿಜ್ಞಾನನೋ, ಆ ರೀತಿ ನೈಸರ್ಗಿಕವಾಗಿ ಇಲ್ಲಿ ಆ ದೊಡ್ಡ ದೊಡ್ಡ ಮರಗಳೆಲ್ಲವೂ ಬೋನ್ಸಾಯಿ ಮರಗಳ ರೀತಿಯಲ್ಲಿ ಇಲ್ಲಿ ಬೆಳೆದವು. ಅಲ್ಲಿ ಹೋದ್ರೆ ಒಬ್ಬ ಧ್ಯಾನ ಮಾಡಬೇಕಾದಂತ ಆ, ಮಾಡ್ಬೋದಾದಂತ ಒಂದು ತಾಣ ಅದು. ಅಂತಹ ಅದ್ಭುತವಾದಂತ ತಾಣನ ನಾವು ಸಂರಕ್ಷಣೆ ಮಾಡಬೇಕು ಅಂತಂದು ಹಠ ತೊಟ್ರು. ಇದರಲ್ಲಿ ಬರ್ತಕ್ಕಂಥ.
ಒಂದ್ ರೀತಿ ಶಾಪಗ್ರಸ್ತವಾಗಿರ್ತಕ್ಕಂಥ ತಾಲೂಕು ಅದು ನನ್ನ ಪ್ರಕಾರ. ಯಾಕಂದ್ರೆ ಸುಮಾರು ಇತಿಹಾಸ ನೋಡ್ಕೊಂಡ್ ಬಂದ ಸಂದರ್ಭದಲ್ಲಿ ದಶಕಗಟ್ಟಲೆ ಸಾಕಷ್ಟು ಯೋಜನೆಗಳು ದಾವಣಗೆರೆಯಲ್ಲಿ ನೋಡ್ತೀವಿ, ಬೇರೆ ಬೇರೆ ಕಡೆ ಜಾರಿಯಾಗಿದ್ದಾವೆ. ಆದ್ರೆ ಜಗಳೂರಿನ ಗ ತಾಲೂಕಿನ ಗಡಿಭಾಗದಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಹರಿಯಂತ ಒಂದು ಚಾನಲ್ ಜಗಳೂರು ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂತಹ ಒಂದು ಮಹತ್ವತರವಾಗಿರ್ತಕ್ಕಂಥ ಕಾರ್ಯವನ್ನ ಐವತ್ತೇಳು ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸವನ್ನು ಇವತ್ತು ನಮ್ಮ ದೇವೇಂದ್ರಣ್ಣವರು ಮಾಡಿದ್ದಾರೆ. ಕೇವಲ ಒಂದು ವರ್ಷದಲ್ಲಿ, ನಾನು ಕಳೆದ ಏಳೆಂಟು ವರ್ಷಗಳಿಂದ ಅಬ್ಸರ್ವ್ ಮಾಡ್ತಿದ್ದೆ, ಕೇವಲ ಒಂದು ವರ್ಷದಲ್ಲಿ ನಾನು ನೋಡಿದಾಗ ಇಡೀ ಒಂದು ಉಜ್ಜಿನಿ ರೋಡಿಗೆ ಒಂದು ಹತ್ತಿಪ್ಪತ್ತು ಅಡಿ ಇಟಾಚಿಗಳು, ದಾವಣಗೆರೆ ರೋಡಿಗೆ ಒಂದು ಹತ್ತಿಪ್ಪತ್ತು ಇಟಾಚಿಗಳು ಹಗಲು ರಾತ್ರಿ ಕೆಲಸ ಮಾಡಿದ್ರ ಪ್ರತಿಫಲವಾಗಿ ಇವತ್ತು ಮೂವತ್ತೈದು ಕೆರೆಗಳಿಗೆ ನೀರು ಬಂದಿದೆ ಇವತ್ತು ಜಗಳೂರು ತಾಲೂಕಲ್ಲಿ. ಆ ಕೆರೆಗಳಲ್ಲಿ ಜಗಳೂರು ತಾ ಕೆರೆ ವಿಶೇಷವಾಗಿ ನಲವತ್ತೈದು ವರ್ಷಗಳಿಂದ ತುಂಬಿಲ್ಲ, ಅಂತ ಕೆರೆ ತುಂಬ್ತಾ ಇದೆ. ಒಂದು ಖುಷಿ ಸಂಗತಿ ಏನಂತಂದ್ರೆ ಅಂತ ಕೆರೆಗಳಲ್ಲಿ ಅಪರೂಪವಾಗಿರ್ತಕ್ಕಂಥ ಪಕ್ಷಿಗಳಾಗಲೇ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದಾವೆ.
ಈ ಎಲ್ಲ ಕೆರೆಗಳು ತುಂಬಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಕ್ಷಿಗಳ ಆ, ತಾಣನೇ ಇದು ಆಗ್ತದೆ ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಕೊಂಡುಕುರಿ ಸಂಬಂಧಪಟ್ಟಂತೆ ಸಾಕಷ್ಟು ಹೇಳಿದಿರಿ. ಸೂತಿ ಅಂದ್ರೆ ನಮ್ಮ ಜಗಳೂರನ್ನ ಇವತ್ತು ಜಾಗತಿಕ ಮಟ್ಟದಲ್ಲಿ ನಮ್ಗೆ ಗುರುತಿಸುವಂತೆ ಮಾಡಿರೋದು ಒಂದು ಸಣ್ಣ ಮುಕ್ತವಾಗಿರ್ತಕ್ಕಂಥ ಒಂದು ಕೊಂಡುಕುರಿ. ಆ ಕೊಂಡುಕುರಿಯ ಮೂಲಕ ನಾವು ಇವತ್ತು ಗುರುತಿಸ್ತೇವೆ. ಕಳೆದ ಹತ್ತು ವರ್ಷಗಳಲ್ಲಿ ನೋಡಿರ್ಬೋದು, ದಾವಣಗೆರೆ ಹಬ್ಬ ಅಂತ ಹೇಳಿ ಮಾಡ್ತಿತ್ತು ದಾವಣಗೆರೆ ಜಿಲ್ಲಾಡಳಿತದವರು. ಅಲ್ಲಿ ಏನೇನ್ ನೋಡ್ತಿದ್ವಿ ನಾವು? ಹರಿಹರೇಶ್ವರ ದೇವಸ್ಥಾನ ನೋಡ್ತಿದ್ವಿ, ಚನ್ನಗಿರಿಯಲ್ಲಿ ಸಂತೆಬೆನ್ನೂರು ಹೊಂಡ ನೋಡ್ತಿದ್ವಿ. ಆದ್ರೆ ಜಗಳೂರಿಂದ ಏನೂ ಇಲ್ಲ. ಅಲ್ಲ, ಇವನು ಅಂತ ಊರಲ್ಲಿ ಹುಟ್ಟಿದ್ದು ನಾವು, ನಮ್ಮ ಹಿನ್ನೆಲೆ ಏನೂ ಇಲ್ವಾ? ಜಗಳೂರು ಅಂದ್ರೆ ಏನು ಖಾಲಿನ ಖಾಲಿನ ಅಂತ ಏನೋ ಒಂದ್ ರೀತಿ ನೋವಾಗ್ತಿತ್ತು ನಮ್ಗೆ. ಆದ್ರೆ ಇವತ್ತು ಜಗಳೂರು ಅಂದ್ರೆ ಇಡೀ ದಾವಣಗೆರೆ ಜಿಲ್ಲೆ ಏಕೈಕ ಸ್ಯಾಂಕ್ಚುರಿ ಅಂತದ್ದು ಅದು ಜಗಳೂರಲ್ಲಿ, ಅದು ಕೊಂಡುಕುರಿ. ಇಡೀ ಭಾರತ ದೇಶದ ಏಕೈಕ ಸ್ಯಾಂಕ್ಚುರಿ ಕೊಂಡುಕುರಿ. ಕೊಂಡುಕುರಿ ಅಂತ ಅಮೂಲ್ಯವಾಗಿರ್ತಕ್ಕಂಥ ಪ್ರಾಣಿ. ಅದನ್ನ ನೋಡ್ರಿ, ನೀವು ಒಂದು ಸರಳವಾಗಿ ಹೇಳ್ತೇನೆ, ಸಾವ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ nineteen seventy two Wild Life Protection Act ಅನ್ನ ಇಂದಿರಾ ಗಾಂಧಿ ಅವರು ತಂದ್ರು. ಇಡೀ ಭಾರತ ದೇಶದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನ ವನ್ಯಜೀವಿಗಳು ಮತ್ತು ವನ್ಯ ಪರಿಸರದ ಬಗ್ಗೆ ಸಂರಕ್ಷಣೆ ಸಂಬಂಧಪಟ್ಟಂತೆ ಇಂದಿರಾ ಗಾಂಧಿ ತಂದಿರತಕ್ಕಂತ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಶೆಡ್ಯೂಲ್ ಫಸ್ಟ್ ಅಲ್ಲಿ ಒಂದನೇ ಶೆಡ್ಯೂಲ್ ನಲ್ಲಿ ಆನೆ, ಸಿಂಹ, ಹುಲಿಗಳು, ಅದ್ರ ಜೊತೆಯಲ್ಲಿ ಕೂಡ ಕೊಂಡುಕುರಿಯನ್ನು ಸೇರಿಸಿದರೆ ನೀವು ಯೋಚನೆ ಮಾಡಿ ಅದೆಷ್ಟು ಅಪರೂಪವಾಗಿರ್ತಕ್ಕಂಥ ಪ್ರಾಣಿ ಕೊಂಡುಕುರಿ ಅಂತೇಳಿ. ಇಂಥ ಅಮೂಲ್ಯವಾಗಿರ್ತಕ್ಕಂಥ ಕೊಂಡುಕುರಿಯನ್ನ ನಾವು ಸ್ಯಾಂಕ್ಚುರಿ ಆಗೋದಕ್ಕೆ ಮುಂಚಿದ್ದಂತ ಒಂದು ನಲವತ್ತು ಐವತ್ತು ಇದ್ದಂತ ಕೊಂಡುಕುರಿಗಳು ಇವತ್ತು ಎಲ್ಲ ಕಡೆ ಕಾಣ್ತಿದ್ದಾವೆ. ಇವತ್ತು ಸಮೃದ್ಧವಾಗಿರ್ತಕ್ಕಂಥ ಕಾಡಾಗ್ತಾ ಇದೆ. ಹಾಗಾಗಿ ಸಂರಕ್ಷಣೆ ಸ್ಯಾಂಕ್ಚುರಿ ಆಗ್ಲಿಕ್ಕೆ ಇವೆಲ್ಲರೂ ಕೂಡ ಹೋರಾಟ ಮತ್ತು ಸಹಕಾರ ಎಲ್ಲ ಇದೆ. ಆ ಹೋರಾಟ ಸಂದರ್ಭದಲ್ಲಿ ಕೆಲವರು ಪ್ರತಿಭಟನೆ ಮಾಡಿದ್ರು, ಅಡ್ಡ ಮಾಡಿದ್ರು. ಯಾಕೆ ಅವ್ರು ಹಂಗ್ ಮಾಡಿದ್ರು ಅಂತ ನೋಡಿದಾಗ ಬೆಂಗಳೂರಲ್ಲಿ ಕಾಗದ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಅಪರ ಜಿಲ್ಲಾಧಿಕಾರಿ ಎಂ ಲೋಕೇಶ್, ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಗೋಪ್ಯಾನಾಯಕ್, ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಮುಖಂಡ ಕೆಪಿ ಪಾಲಯ್ಯ, ವಕೀಲರ ಸಂಘದ ಅಧ್ಯಕ್ಷ ಮರೇನಹಳ್ಳಿ ಬಸವರಾಜ್, ಕುಡಿಯುವ ನೀರು ನೈರ್ಮಲ್ಯ ಎಡಬಲಿ ಸಾದಿಕುಲ್ಲಾ, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯರಾದ ಸಣ್ಣ ತಾನಾಜಿ ಗೋಸಾಯಿ, ಕುರಿ ಜಯಣ್ಣ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶಶಿಧರ್, ಅರಣ್ಯಾಧಿಕಾರಿ ಶ್ರೀನಿವಾಸ್, ಕೊಂಡುಕುರಿ ವಲಯ ಅರಣ್ಯಾಧಿಕಾರಿ ಜ್ಯೋತಿ, ದಿನೇಶ್, ಚಂದ್ರಶೇಖರ್, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಎನ್ಎಂ ಹಾಲಸ್ವಾಮಿ, ಎನ್ಎಂಕೆ ಶಾಲೆಯ ಕಾರ್ಯದರ್ಶಿ ಎನ್ಎಂ ಲೋಕೇಶ್, ರಂಗನಾಥ್, ಪಲ್ಲಗಟ್ಟೆ ಶೇಖರಪ್ಪ ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತಿತರರು ಭಾಗವಹಿಸಿದ್ದರು.